ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ನಡೆಯುವ ಸಂತ ಸೇವಾಲಾಲ ಜಯಂತಿ ಅಂಗವಾಗಿ ಸೇವಾಲಾಲರ ಮಾಲಾಧಾರಿಗಳು ಅರಣ್ಯ ಇಲಾಖೆಯ ಅನುಮತಿ ಮೇರೆಗೆ ಅಡುಗೆ ಹಾಗೂ ಅಗ್ನಿ ಪ್ರವೇಶ ಪೂಜೆಗೆ ಕಟ್ಟಿಗೆ ತರಲು ಅರಣ್ಯಕ್ಕೆ ತೆರಳಿದಂಥ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಸೇವಾಲಾಲರ ಮಾಲಾಧಾರಿಗಳ ಕುರಿತು ಅವಾಚ್ಯವಾಗಿ ನಿಂದಿಸಿದ್ದಾರೆ ಎಂದು ಆರೋಪಿಸಿ ತಹಶೀಲ್ದಾರ್ ವೀರೇಶ ಮುಳುಗುಂದ್ಮಠ ಅವರಿಗೆ ಮನವಿ ಸಲ್ಲಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಶನಿವಾರ ಕೆಲ ಹೊತ್ತು ಪ್ರತಿಭಟನೆ ನಡೆಸಿ ಕಟ್ಟಿಗೆ ತರಲು ತೆರಳಿದ್ದ ಮಾಲಾಧಾರಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಅವಮಾನಿಸಿರುವ ಆರ್ಎಫ್ಒ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದರು. ಸೇವಾಲಾಲರ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ವಲಯ ಅರಣ್ಯಾಧಿಕಾರಿ ಅರುಣ್ ಅಷ್ಟಗಿ ಅವರು ಬಿಗೆ ಭೇಟಿ ಮಾಡಿ ಕಟ್ಟಿಗೆ ಜಯಂತಿಗೆ ಅವಶ್ಯಕತೆ ಇದೆ ಅಂತ ಮನವರಿಕೆ ಮಾಡಿದಾಗ ಉಪವಲಯ ಅರಣ್ಯಾಧಿಕಾರಿ ಶಿವಾನಂದ ಮಾದರ್ ಅವರಿಗೆ ಗಲಗಿನಟ್ಟಿ ಹದ್ದಿನಲ್ಲಿ ಕಟ್ಟಿಗೆ ತರಲು ತಿಳಿಸಿದರು. ಅದರಂತೆ ಶನಿವಾರ ಮಾಲಾಧಾರಿಗಳು ಕಟ್ಟಿಗೆ ತರಲು ತೆರಳಿದಾಗ ನಾವು ಕೊಡೋದಿಲ್ಲ ಅಂತ ಅವಮಾನಿಸಿ ಕಳಿಸಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಶೇಖಪ್ಪ ಲಮಾಣಿ, ಭೂಜಪ್ಪ ಲಮಾಣಿ, ಪ್ರಕಾಶ್ ಲಮಾಣಿ, ಶಂಕರ್ ಲಮಾಣಿ, ಪರಶುರಾಮ್ ಲಮಾಣಿ, ಕೃಷ್ಣ ಲಮಾಣಿ, ನಾಮದೇವ್ ಲಮಾಣಿ ಹಾಗೂ ಇತರೆ ಮಾಲಾಧಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Kalghatgi.
Ranger ಸಾಹೇಬ್ರ.
ಆಯ್ತು ಆಯ್ತು.
ನಾವು ನಿಮ್ಮವರ, ನೀವು ನಮ್ಮವರ.
ಆಫೀಸರ್ ಸರ, ನೀವು ಮಾತಾಡಾಗ, ನೀವು ಹೇಳಾಗ ನಾವೇನಿಲ್ಲ ಅಗಸ್ಕೊಂಡು ಹೋಗಬೇಕು. ಆ ನಡೀತದೆ ಹಂಗ ಹೇಳಿದ್ರು, ರೆಕಾರ್ಡಿಂಗ್ ಇದ್ರು ಎಲ್ಲ.
ಬರ್ರಿ ಸರ್, ಬರ್ರಿ. ಬಿಡು,
ಸರ್, ನಿಮಗೆ ಮನವಿ ಕೊಡೋಣ ಬೇಡ್ರಿ. ಬೇಡ ಅಂತ ಹೇಳಿದ್ರೆ ಆಗಲ್ಲ ಸರ್. ಡೈರೆಕ್ಟ್ ಹೇಳಿದ್ರ ನಮಗೇನ್ ಸಂಬಂಧ ಇಲ್ಲ, ಅದು ಕಾಗಜ ಬಿಡ್ಬೋದು, ಅದು ಕಾಯ್ದೆನೆ ಬೇರೆ ಅಂತ ಡೈರೆಕ್ಟ್ ಹೇಳಿದ್ರು ಸಾಹೇಬ್ರ. ಸರ್, ನಾವ್ ಯಾವ ಪರಿಸ್ಥಿತಿ ಒಳಗೆ ಮಾಲಿ ಹಾಕೊಡಕ್ ಒಂದು ಮಾತು ಸುಳ್ಳು ಮಾಡಿದ್ರೆ ನಾವು ಬೇರೆ ಬಿಡ್ತಾರ. ನಾವು ನೀವ್ ಹೇಳಿದ ಮಾತ್ರ. ನೀವ್ ಹೇಳಿದ
ಆಯ್ತು ಆಯ್ತು ಆಯ್ತು. ಇಲ್ಲಿ ನೋಡ, ಇಲ್ಲಿ ನೋಡ.
ಸಮಾಜ.
ಅಲ್ಲ, ಏನ್ ಮಂಗ್ಯ ವೇಷ ಹುಡುಗಿದ್ದಂಗ ಅಂತಂದ್ರ ಅದಕ್ಕೊಂದು ಮಾತು ಬೇರೆ.
ಫಾರೆಸ್ಟ್ ಕಾಯ್ದೆ ಬೇರೆ ತಡ್ರಿ,
ಅವ್ರು ತಪ್ಪಿದ್ರೆ ಅವ್ರು ಬೇರೆ, ನಮ್ ತಪ್ಪಿದ್ರೆ ನಮ್ ಬೇರೆ ಸರ್. ಅದನ್ನ ಜಾರ್ಕೊಳ್ಳೋ ಕೆಲಸ ಮಾಡಬೇಡಿ ಸಾಹೇಬ್ರೆ.
ಜಾರ್ ಕಡದಲ್ರಿ.
ಏ, ನಾವದೇನಿಲ್ಲ.
ಈಗ ನಾವ್ ಹೇಳಕತ್ತೀವಲ್ಲ, ಅಲ್ಲಿ ಏನ್ ಹೇಳಿದ್ವಿ? ಫಾರೆಸ್ಟ್ ಕಾಯ್ದೆ ಬೇರೆಪ್ಪ, ಅದು ಬೇರೆ, ಹಂಗ ನೀವು ಜಗಳ ಮಾಡ್ಕೊಂಡ್ ಬಂದಿರಿ.
108.
ಅದಕ್ಕೆ
ಸರ್, ಯಾವ ಕಾಯ್ದೆದಾಗ ಸರ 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 ತಾಲೂಕಾ ದಂಡಾಧಿಕಾರಿ ಟೋಟಲ್ ಪೊಲೀಸ್ ಸ್ಟೇಷನ್ ಏನಿದ್ರು ಸರ್ ನೀವು ಬಗೆಹರಿಸ್ಬೇಕು.
ಅಲ್ಲಿ CPI ಇರ್ತಾರ, ಬೆಟ್ಟ ಅಂತ ಹೇಳಿದ್ವಿ.
ತಾಲೂಕಾ ದಂಡಾಧಿಕಾರಿ ನಿಮ್ ಕಡೆ ಬರ್ತದೆ. ಯಾಕಂದ್ರೆ ನಮ್ ಗದ್ದಲ ಬೇಡ, ಬಗ್ಗೆ ಬೇಡ, ನೀವು ಬಸ್ ಸ್ವಲ್ಪ ಏನಾಯ್ತು ಸರ್ ಹೇಳ್ಬಿಡ್ರಿ ಅಂತ ಹೇಳ್ಬಿಡ್ರಿ, ಅಷ್ಟೇ ಬಂದೀವಿ ಸರ್.
ಹಾ, ಹೇಳಿದೆ.
ಬಿಡ್ರಿ ಸರ್, ಈಗೇನ ಆಯ್ತು, ಇವತ್ತ ಮನವಿ ಕೊಡ್ರಿ ನೀವು. ಅದನ್ನ ಆಕ್ಷನ್ ಮಾಡತ್ತೇವು, ಅವ್ರಿಗೆ ಕರ್ಸ್ಕೊಂಡು.
ಬರ್ರಿ ಒಟ್ಟು ನೀವು.
ಇದು ಮನವಿ ಒಂದು
ನೋಡಪ್ಪ, ಎಲ್ಲ ನೀವು ನಮ್ಮವರ, ನೀವು ನಮ್ಗೆ ನೀವು ಬೇಕು.
ವಿಷಯ RFO ರವರ ನಡೆ ಖಂಡಿಸಿ, ರವರ ನಡೆಯು ಖಂಡಿಸಿ ಇವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ BC ತಂಡದ ಸೇವಾಲಾಲ್ ಮಾಲಾಧಾರಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವ ಮನವಿ ಏನೆಂದರೆ, ಪ್ರತಿ ವರ್ಷದಂತೆ ಫೆಬ್ರವರಿ 15ರಂದು ಈ ಸಂತ ಸೇವಾಲಾಲ ಮಹಾರಾಜರ ಜಯಂತಿ ಪ್ರಯುಕ್ತ ಸುಮಾರು 85 ಜನ ಮಾಲಾಧಾರಿಗಳು 21 ದಿನಗಳ ಮಾಲೆಯನ್ನು ಧರಿಸಿದ್ದು ಇರುತ್ತದೆ. ಮಾಲಾ ಧರಿಸಿದ ಮಾಲಾಧಾರಿಗಳಿಗೆ ಅಡುಗೆ ಹಾಗೂ ಅಗ್ನಿ ಪ್ರವೇಶದ ಸಲುವಾಗಿ ಕಟ್ಟಿಗೆಗಳ ಅವಶ್ಯಕತೆ ಇದ್ದು, ಮಾನ್ಯ RF ಅವರವರಲ್ಲಿ ವಿನಂತಿಸಿಕೊಂಡಿದ್ದು ಕಟ್ಟಿಗೆ ತರಲು ಅರಣ್ಯಕ್ಕೆ ಹೋಗಲು ಅನುಮತಿ ಪಡೆದಿರುತ್ತಿದ್ದೇವೆ. ಅವರ ಕಚೇರಿಗೆ ಈ 2 ದಿನ ಭೇಟಿ ನೀಡಿದಾಗ ಮಾನ್ಯರು ಮಾಲಾಧಿಕಾರಿಗಳಿಗೆ ಭೇಟಿಯಿಂದ ಸಮುದಾಯದಲ್ಲಿ ಸಮಯ ಸಿಕ್ಕಿರುವುದಿಲ್ಲ. ಕಾರಣ ಮಾನ್ಯ ತಹಸೀಲ್ದಾರರ ತಮ್ಮ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಸಂತ ಸೇವಾಲಾಲ ಮಹಾರಾಜರ ಪೂರ್ವಭಾವಿ ಸಭೆ ಪ್ರಯುಕ್ತ ಮುಕ್ತಾಯದ ನಂತರ ಮಾನ್ಯ RF ಅವರನ್ನು ಭೇಟಿಯಾಗಿ ಮಾಲಾಧಾರಿಗಳು ಕಟ್ಟಿಗೆ ಅವಶ್ಯಕತೆ ಇರುವುದನ್ನು ಮನವರಿಕೆ ಮಾಡಲಾಗಿ ಅವರು ತಮ್ಮ ಅಧೀನ ಸಿಬ್ಬಂದಿಗೆ ತಿಳಿಸುತ್ತೇನೆ, ಕಟ್ಟಿಗೆಯನ್ನು ತೆಗೆದುಕೊಂಡು ಹೋಗಿರಿ ಅಂತ ಹೇಳಿದ್ದು ಇರುತ್ತದೆ. ತದನಂತರ ಡೆಪ್ಯೂಟಿ RFO Shivanand Madar ಇವರು ಕರೆ ಮಾಡಿ ತಮ್ಮ ಮಾಲಾಧಾರಿಗಳಿಗೆ ಕರೆಯನ್ನು ಕಟ್ಟಿಗೆಯನ್ನು ಒಯ್ಯುವ ಸಲುವಾಗಿ ತಿಳಿಸಿದ್ದರು. ತಾವು ಅನುಮತಿ ನೀಡಬೇಕೆಂದು ಕೇಳಿದಾಗ ಅವರೇ ಕೂಡ ತಾವು ನಾಳೆ ಕಟ್ಟಿಗೆಯನ್ನು ಗಲಗಿನಕಟ್ಟಿ ಹದ್ದಿನಲ್ಲಿ ಒಣಕಟ್ಟಿಗೆ ಇರುತ್ತದೆ, ಕಟ್ಟಿಗೆ ಇದ್ದು ಒಯ್ಯಬಹುದು ಅಂತ ತಿಳಿಸಿರುತ್ತಾರೆ. ಆದ ಕಾರಣ ತಾವು ನಾವು ಮಾಲಾಧಾರಿಗಳು ಇಂದು ದಿನಾಂಕ 8/2/2025ರಂದು ಅರಣ್ಯಕ್ಕೆ ಹೋಗಿ ಕಟ್ಟಿಗೆ ಮಾಡುತ್ತಿರುವಾಗ ಅರಣ್ಯ ಇಲಾಖೆಯ ಜವಾನರು ನಮ್ಮನ್ನು ತಡೆದು, ತಾವು ಕಟ್ಟಿಗೆಗಳನ್ನು ಒಯ್ಯಬೇಡಿ, ನಮ್ಮ ಮಾಲಾಧಾರಿಗಳನ್ನು ಮೇಲಾಧಿಕಾರಿಗಳು ಬರುವವರೆಗೆ ಇಲ್ಲಿ ಇರಬೇಕೆಂದು ಹೇಳಿದಾಗ ನಾವು ಅಲ್ಲೇ ಇದ್ದೆವು. ನಂತರ ಹಸರಂಬಿ ಬೀಟಿನ ಅರಣ್ಯ ರಕ್ಷಕ ಹಾಗೂ ಡೆಪ್ಯೂಟಿ RFO Shivananda Madar ಇವರು ಸ್ಥಳಕ್ಕೆ ಬಂದು, ನಾವು ನಿಮಗೆ ಕಟ್ಟಿಗೆ ಒಯ್ಯಲು ಹೇಳಿದ್ದು ನಿಜ, ಆದರೆ ನೀವು ಮೇಲಾಧಿಕಾರಿಗಳಿಗೆ ವಿಷಯವನ್ನು ತಿಳಿಸಿದ್ದೀರಾ ಅಂತ ಕೇಳಿದರು. ಆಗ ನಾವು ನಿನ್ನೆಯ ದಿವಸ ನಿಮ್ಮ RFO ರವರಿಗೆ ವಿಷಯ ತಿಳಿಸಿದ್ದು ಇರುತ್ತದೆ ಅಂತ ಹೇಳಿದರು. ತಮಗೆ ಭರವಸೆ ಇಲ್ಲದಿದ್ದಲ್ಲಿ ನೀವು RFO ಅವರಿಗೆ ಕೇಳಬಹುದು ಅಂತ ತಿಳಿಸಿದ್ದೆವು. ಆಗ ಡೆಪ್ಯೂಟಿ RFO ರವರು RFO ರವರಿಗೆ ಕರೆ ಮಾಡಿ, ಹೀಗೆ BC ಗಟ್ಟಿ ಗ್ರಾಮದ ಮಾಲಾಧಾರಿಗಳು ಕಟ್ಟಿಗೆ ಸಲುವಾಗಿ ಬಂದಿದ್ದು ತಮಗೆ ವಿಷಯ ತಿಳಿಸಿದ್ದೇವೆ ಅಂತ ಹೇಳುತ್ತಿದ್ದಾರೆ ಸರ್. ಅವರ ಒಣಗಿದ ಕಟ್ಟಿಗೆಗಳನ್ನು ಹೇರುತ್ತಿದ್ದು ಇರುತ್ತದೆ ಸರ್ ಅಂತ ತಮ್ಮ ಮೊಬೈಲ್ನಲ್ಲಿ ಲೌಡ್ ಸ್ಪೀಕರ್ ಇಟ್ಟು ಮಾತನಾಡುತ್ತಿದ್ದಾಗ ಒಬ್ಬ ತಾಲೂಕಾಧಿಕಾರಿಯಾದ RFO ರವರು ತಮ್ಮ ಹೃದಯ ಘನತೆಯನ್ನು ಮರೆತು ತಮ್ಮ ಅಧಿಕಾರ ಮುಂದೆ ಅವರ ನಿನ್ನೆ ಬಂದಿದ್ದು ನಿಜ, ಆ ಸೂಳೆ ಮಕ್ಕಳಿಗೆ ನಾನು ಹೋಗಲು ಹೇಳಿಲ್ಲ, ಆದರೆ ಆ ಸೂಳೆ ಮಕ್ಕಳು ಅಲ್ಲಿಗೆ ಯಾಕೆ ಕಟ್ಟಿಗೆ ತರಲು ಬಂದಿದ್ದಾರ ಅಂತ ಸಮಸ್ತ ಮಾಲಾಧಾರಿಗಳಿಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಈ ನಡೆಯನ್ನು ನಾವೆಲ್ಲರೂ ಖಂಡಿಸುತ್ತೇವೆ ಹಾಗೂ ಅವಾಚ್ಯ ಶಬ್ದ ಬಳಸಿದಂಥ RFO ರವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಇವೆಲ್ಲ ಅವು ನಾವು ಇಲ್ಲಿ ಇರುವ ಮನೆಯೊಳಗೆ ಬರ್ದಿದ್ದು ನಿಜ ಸರ್, ಅವ್ರು ಮಾತಾಡಿದ್ದು ನಿಜ. ಈ RFOಗಳು ಈ ಬಂಜಾರ ಸಮುದಾಯ ಎಲ್ಲೇ ಬೇಕಾದ್ರೆ ನೀವು ಕೇಳ್ಕೊಂತಿದ್ದೀರಿ ಸರ್, ಪೊಲೀಸ್ ಸ್ಟೇಷನ್ ಸಾಹೇಬರಿಗೂ ಗೊತ್ತಿರ್ಬೇಕು. ಯಾವುದೋ ಒಂದು ಸಣ್ಣ ಕಟ್ಗಿ ವಿಷಯಕ್ಕೆ ಬಂದಾಗೂ ಆ ಸುಳೆ ಮಕ್ಕಳು ಈ ಸುಳೆ ಮಕ್ಕಳು ನಮ್ಮ ಸಮಾಜದ ಮೇಲೆ ಭಾಳ ಅವರ ಒಂದು ವೆಚ್ಚ ಶಬ್ದದಿಂದ ಬೈತಾರೆ ಸಾಹೇಬ್ರ. ಇದನ್ನು ಖಂಡಿಸ್ತೇವೆ. ಇನ್ನು ಇದನ್ನು ನೀವು ತಮ್ಮ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ತಿಳಿಸಿ ಇದನ್ನು ರಾಜ್ಯಾದ್ಯಂತವಾಗಿ ನಾವು ಇದನ್ನು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀನಿ ಸಾಹೇಬ್. ಬೋಲೋ ಸೇವಾಲಾಲ್ ಮಹಾರಾಜ್ ಕಿ ಬೇಕೇ ಬೇಕು, ಬೇಕೇ ಬೇಕು. ಬಂಜಾರ ಜನಾಂಗದ ಮೇಲೆ ದರ್ಪ ತೋರಿಸಿದ ಆರೋಪಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.